ಜೀತ ಪದ್ಧತಿ ರದ್ದತಿ ದಿನಾಚರಣೆ ಜಾಗೃತ ಜಾಥಾ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ನ್ಯಾಯಾಂಗ ಇಲಾಖೆ, ಕಾನೂನು ಸೇವಾ ಸಮಿತಿ, ಕಾರ್ಮಿಕ ಇಲಾಖೆ, ತಾಲೂಕು ಆಡಳಿತ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಜೀತ ಪದ್ಧತಿ ರದ್ದತಿಯ ದಿನಾಚರಣೆ ಆಚರಿಸಲಾಯಿತು. ಈ ಪ್ರಯುಕ್ತ ಜಾಗೃತಿ ಜಾಥಾವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ನ್ಯಾಯಾಲಯದ ಆವರಣದಲ್ಲಿ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಮಹಾಲಕ್ಷ್ಮಿಯವರು ಹಸಿರು ನಿಶಾನೆ ತೋರಿಸಿ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿದರು. ನ್ಯಾಯಾಲಯ ಇಲಾಖೆಯ ಶಿರಸ್ತೆದಾರರಾದ ನಾಗರಾಜ್ರವರು ಜೀತ ಪದ್ಧತಿ ಕುರಿತು ಸಂಕಲ್ಪ ತೊಡುವ ಪ್ರಮಾಣ ವಚನವನ್ನು ಬೋಧಿಸಿದರು. ನಂತರ ಜಾಥಾವು ಪಟ್ಟಣದ ಮದಕರಿ ವೃತ್ತ ತಲುಪಿತು. ಸಾರ್ವಜನಿಕರನ್ನು ಉದ್ದೇಶಿಸಿ ಹೋರಾಟಗಾರರು ಹಾಗೂ ಪ್ಯಾನೆಲ್ ವಕೀಲರಾದ ಸಿ ವಿರೂಪಾಕ್ಷಪ್ಪ ಅವರು ಮಾತನಾಡಿದರು. ಜೀತ ಪದ್ಧತಿ ವಿರುದ್ಧ ಜಾರಿಯಲ್ಲಿರುವ ಕಾನೂನು ತಿಳುವಳಿಕೆಯನ್ನು ನೀಡಿದರು ಮತ್ತು ಸಮಾಜಕ್ಕೆ ಅನಿಷ್ಟವಾದ ಜೀತ ಪದ್ಧತಿಯನ್ನು ನಿರ್ಮೂಲನೆಗೆ ಎಲ್ಲರೂ ಬದ್ಧರಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಪ್ರಜ್ಞಾವಂತರು ಸಂಬಂಧಪಟ್ಟ ಇಲಾಖೆಗಳ ನೆರವು ಪಡೆದುಕೊಂಡು ಕರೆ ನೀಡಿದರು. ತಾಲೂಕು ಪಂಚಾಯತ್ ಇಒ ವೈ ರವಿಕುಮಾರ್, ಕಾರ್ಮಿಕ ಅಧಿಕಾರಿ ಮಂಜುಳಾ, ಶಿಕ್ಷಣ ಇಲಾಖೆಯ ಜಗದೀಶ್, ವಕೀಲರ ಸಂಘದ ಅಧ್ಯಕ್ಷ ಜಿಎಂ ಮಲ್ಲಿಕಾರ್ಜುನಯ್ಯ ಸೇರಿದಂತೆ ಇತರರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ಪಿಎಸ್ಐ ಧನಂಜಯ್ ಕುಮಾರ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಫಿರೋಜ್ ಖಾನ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ವಿವಿಧ ಇಲಾಖೆಗಳ ಸಿಬ್ಬಂದಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಕಾನೂನು ಸೇವಾ ಸಿಬ್ಬ ಸಮಿತಿ ಸಿಬ್ಬಂದಿಗಳು, ನ್ಯಾಯಾಂಗ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರು, ಆಶಾ ಕಾರ್ಯಕರ್ತೆಯರು ಜಾಥಾದಲ್ಲಿ ಹಾಜರಿದ್ದರು. ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಹಿರಿಯ ವಕೀಲರು, ನೂರಾರು ಸಾರ್ವಜನಿಕರು ಹಾಗೂ ನಾಗರಿಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆ ಮಕ್ಕಳನ್ನ ಅಥವಾ ಆ ವ್ಯಕ್ತಿಯನ್ನ ನಾವು ಜೀತ ಪದ್ಧತಿಗೆ ಅಥವಾ ಕೆಲಸಕ್ಕೆ ಇಟ್ಕೊಳ್ಬಾರ್ದು ಅಂತಕ್ಕಂಥದ್ದು. ಹಾಗೇನಾದರೂ ವಿವಿಧ ವಲಯಗಳಲ್ಲಿ ಅಂದ್ರೆ ಯಾವ್ಯಾವ ಸ್ಥಳಗಳಲ್ಲಿ ಈ ಮಕ್ಕಳನ್ನ ದುಡಿಸ್ಕೊಳ್ತಾರೋ ಅಥವಾ ವ್ಯಕ್ತಿಯನ್ನ ದುಡಿಸ್ಕೊಳ್ತಾರೋ ಆ ವ್ಯಕ್ತಿಗಳನ್ನ, ಮಕ್ಕಳನ್ನ ತಾವು ಕಂಡ್ರೆ ಅವರನ್ನ ಮುಕ್ತಗೊಳಿಸ್ತಕ್ಕಂಥದ್ದು. ಮುಕ್ತಗೊಳಿಸುವಲ್ಲಿ ನ್ಯಾಯಾಂಗ ಇಲಾಖೆಯ ಹಾಗೂ ಎಲ್ಲಾ ಇಲಾಖೆಗಳ ಸಹಯೋಗದೊಂದಿಗೆ ಅವರನ್ನ ಆ ಪದ್ಧತಿಯಿಂದ, ಆ ಒಂದು ವ್ಯವಸ್ಥೆಯಿಂದ ನಿರ್ಮೂಲನಗೊಳಿಸೋದೇ ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಬಂಧುಗಳೆಲ್ಲರೂ ಹಾಗೂ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳು ಕೂಡ ಕೈ ಜೋಡಿಸಬೇಕು, ಅವರನ್ನ ಈ ಪದ್ಧತಿಯಿಂದ ಮುಕ್ತಗೊಳಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ತಮ್ಮೆಲ್ಲರಿಂದ ಯಶಸ್ವಿಯಾಗಿದೆ ಅಂತಕ್ಕಂಥ ಭಾವಿಸ್ತಾ ಎಲ್ಲರನ್ನೂ ಕೂಡ ಈ ಅರಿವನ್ನು ಮೂಡಿಸಲು ತಾವು ನಾವು ನೀವೆಲ್ಲರೂ ಶ್ರಮಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲ ಎಲ್ಲರಿಗೂ ನಮಸ್ಕಾರ. ಪ್ರತಿಜ್ಞಾವಿಧಿ ಓ- ಓದ್ತೀನಿ, ಎಲ್ಲರೂ ಅದ್ರ ಪ್ರಕಾರ ಇದು ಮಾಡ್ರಿ. ಕರ್ನಾಟಕವನ್ನು ಜೀತ ವಿಮುಕ್ತಿಗೊಳಿಸಲು ಸಂಕಷ್ಟದಲ್ಲಿರುವ ಸಮುದಾಯಗಳ ಜನರಿಗೆ ನ್ಯಾಯವನ್ನು ಒದಗಿಸಲು ನನ್ನ ಸೇವೆಯನ್ನು ಮುಡುಪಾಗಿಡುತ್ತೇನೆ. ಈ ಮೂಲಕ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.
ಪ್ರತಿಜ್ಞೆ ಬೋಧಿಸಿರ್ತಕ್ಕಂಥ ಶಿರಸ್ತಾರರಾಗಿರ್ತಕ್ಕಂಥ ನಾಗರಾಜ್ ಸರ್ ಅವರಿಗೆ ಧನ್ಯವಾದಗಳು. ಆತ್ಮೀಯ ಎಲ್ಲ ಜೀತ ಮುಕ್ತ ದಿನಾಚರಣೆಯ ಪ್ರಯುಕ್ತ ತಾಲೂಕು ಆಡಳಿತ, ನ್ಯಾಯಾಂಗ ಇಲಾಖೆ, ವಿವಿಧ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಜೀತವನ್ನ ಯಾರು ಕೂಡ ಯಾವ ವ್ಯಕ್ತಿಯನ್ನ ಜೀತಕ್ಕೆ ಇಟ್ಕೊಳ್ಬಾರ್ದು ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಪ್ರತಿಯೊಬ್ಬರು ಕೂಡ ಯಾವ ವ್ಯಕ್ತಿಯನ್ನ ಇನ್ನೊಬ್ಬ ವ್ಯಕ್ತಿ ಬಲವಂತವಾಗಿ ದುಡಿಸ್ಕೊಳ್ತಕ್ಕಂಥದ್ದು ಅದು ಕಾನೂನಿನ ಪ್ರಕಾರ ಅಪರಾಧವಾಗಿರುತ್ತೆ. ಇಂಥ ಒಂದು ಅಪರಾಧಕ್ಕೆ ಕಾನೂನಿನಡಿಯಲ್ಲಿ ಸುಮಾರು ಎರಡು ವರ್ಷಗಳವರೆಗೆ ಸಜಾ, ಒಂದು ಲಕ್ಷ ರೂಪಾಯಿವರೆಗೆ ದಂಡ ಇರುತ್ತೆ. ಯಾರು ಕೂಡ ಇನ್ನೊಬ್ಬ ವ್ಯಕ್ತಿಯನ್ನ ಅಥವಾ ಅವರ ಸಂತತಿಯನ್ನ ಜೀತಕ್ಕೆ ಇಟ್ಕೊಳ್ಳೋದು ಕಾನೂನು ಬಾಹಿರ ಆಗಿರುತ್ತೆ. ಇಂಥ ಒಂದು ಆ, ವಿಷಯವನ್ನ ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮದ ಜಾಥವನ್ನ ಹಮ್ಮಿಕೊಂಡಿದ್ವಿ. ಈ ಜಾಥವನ್ನ ಕುರಿತು ನಮ್ಮ ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾದಂತ ಮಂಜುಳಾ ಮೇಡಮ್ ಅವರು ಈ ಜಾಥವನ್ನು ಉದ್ದೇಶಿಸಿ ಮಾತಾಡ್ತಿದ್ದಾರೆ.
ಆತ್ಮೀಯರೇ, ಎಲ್ಲ ಸಾರ್ವಜನಿಕ ಬಂಧುಗಳೇ, ಈ ದಿನ ನ್ಯಾಯಾಂಗ ಇಲಾಖೆ
ಕುರಿತು ಈ ಒಂದು ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ತಮ್ಗೆಲ್ರಿಗೂ ಈಗ ನಮ್ಮ ಎಲ್ಲಾ ಅಧಿಕಾರಿಗಳು ತಿಳಿಸಿದ ಹಾಗೆ ಯಾರೂ ಸಹ ಒಬ್ಬರ ಅಡಿಯಲ್ಲಿ ಜೀವನ ಮಾಡಬಾರ್ದು ಅನ್ನೋದು ಬಹು ಮುಖ್ಯವಾಗಿರ್ತದೆ. ಇದನ್ನ ಈ ಈ ಶತಮಾನದಲ್ಲೂ ಈ ನಾಗರಿಕ ಪ್ರಪಂಚದಲ್ಲೂ ಸಹ ನಾವು ಇನ್ನು ಜೀತ ಜೀತ ಪದ್ಧತಿಯನ್ನ ಇನ್ನು ಅಲ್ಲಿ ಇಲ್ಲಿ ಉಳಿಸ್ಕೊಂಡಿದೀವಿ ಅಂದ್ರೆ ಅದು ನಮ್ಗೆ ನಾವೇ ಮಾಡ್ಕೊಂಡಂತ ಮೋಸ. ಹಾಗಾಗಿ ಯಾರೂ ಸಹ ಯಾರನ್ನೂ ಜೀತವಾಗಿ ಇಟ್ಕೋಬಾರ್ದು. ಒಂದು ವೇಳೆ ಆತರ ಏನಾದ್ರೂ ಜೀತ ಪದ್ಧತಿ ಇನ್ನು ಎಲ್ಲಾದ್ರೂ ನಿಮಗೆ ಕಂಡು ಬಂದ್ರೆ ಅದನ್ನ ನಮ್ಮ ನ್ಯಾಯಾಂಗ ಇಲಾಖೆಗೆ ಅಥವಾ ಪೊಲೀಸ್ ಇಲಾಖೆಗೆ ಯಾವ್ದಾದ್ರು ಸಿಡಿಪೋ ಇಲಾಖೆಗೆ ತಿಳಿಸಿದ್ರೆ ಅಂತವ್ರ ವಿರುದ್ಧ ನ್ಯಾಯಾಲಯದಲ್ಲಿ ದಾವೆ ಸಲ್ಲಿಸಿ ಅಥವಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಅವರಿಗೆ ಸೂಕ್ತ ಶಿಕ್ಷೆಯನ್ನ ಸಹ ವಿಧಿಸಲಿಕ್ಕೆ ಕಾನೂನಿನಲ್ಲಿ ಕಾನೂನು ಇದೆ. ಹಾಗಾಗಿ ಯಾರೂ ಸಹ ಜೀತವನ್ನು ಇಟ್ಕೊಳ್ಬಾರ್ದು, ಪ್ರತಿಯೊಬ್ಬರು ಸ್ವತಂತ್ರವಾಗಿ ಬದುಕಬೇಕು ಅನ್ನೋದು ಈ ನಮ್ಮ ಸಂವಿಧಾನದಡಿಯಲ್ಲಿ ಹಲವಾರು ಕಾನೂನುಗಳ ಈ ಜೀತ ಮುಕ್ತ ಪದ್ಧತಿಗೆ ಇದೆ. ಹಾಗಾಗಿ ದಯಮಾಡಿ ಸಾರ್ವಜನಿಕರೆಲ್ಲರೂ ಈ ಒಂದು ಅರಿವನ್ನ ತಾವು ಪಡ್ಕೊಂಡು ಎಲ್ಲೇ ಆದ್ರೂ ನಿಮಗೆ ಜೀತ ಪದ್ಧತಿ ಕಂಡು ಬಂದ್ರೆ ಕಂಡು ಬಂದ್ರೆ ಅದನ್ನ ಸಂಬಂಧಪಟ್ಟ ಇಲಾಖೆಗೆ ತಿಳಿಸ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ನ್ಯಾಯ ಸಿದ್ಧಾಂತ ಅಂತೇಳಿ ನಾವು ಕಾನೂನಿನ ಅಡಿಯಲ್ಲಿ ಕರಿಪಡ್ತೇವೆ. ಅದೇ ರೀತಿಯಾಗಿ ಈ ಸಿದ್ಧಾಂತದ ಅಡಿಯಲ್ಲಿ ಪ್ರತಿಯೊಂದು ಕಾನೂನುಗಳು ಕೂಡ ಒಂದು ಹುಟ್ಟಿರ್ತಕ್ಕಂಥದ್ದನ್ನ ನಾವು ಕಾಣಬೇಕಾಗಿದೆ. ಈ ಒಂದು ಜೀತ ಪದ್ಧತಿ ಅಂದ್ರೆ ತಮ್ಮೆಲ್ಲರಿಗೆ ತಿಳಿದಿರ್ಬೋದು. ಈ ಒಂದು ಹಿಂದಿನ ಕಾಲದಲ್ಲಿ ಈ ಉಳಿಗಮನ ಪದ್ಧತಿ ಮತ್ತು ಜಮೀನ್ದಾರ ಪದ್ಧತಿ ಅಂತಕ್ಕಂಥವು ನಾವು ಇತಿಹಾಸದಲ್ಲಿ ರೂಢಿಯಲ್ಲಿ ಕಾಣ್ತಾ ಇದ್ದೇವೆ. ಈ ಜಮೀನ್ದಾರು ಪದ್ಧತಿ ಅಂದ್ರೆ ಹಿಂದೆ ಭೂ ಹಿಡುವಳಿದಾರರು ಸಾವಿರಾರು ಎಕರೆ ಜಮೀನುಗಳನ್ನ ತನ್ನ ಅಧೀನದಲ್ಲಿ ಇಟ್ಕೊಂಡು ಈ ಬಡವರನ್ನ, ದುರ್ಬಲರನ್ನ ಆ ಒಂದು ಭೂಮಿಯಲ್ಲಿ ದುಡಿಸಿಕೊಂಡು ಉಚಿತವಾಗಿ ಅವರಿಗೆ ಯಾವುದನ್ನ ಕೊಡದೆ ಮತ್ತು ಅಲ್ಪ ಒಂದು ಸೇವೆಗೆ ಫಲವನ್ನ ಕೊಟ್ಟು ಅವರ ಜೀವಿತಾವಧಿಯನ್ನು ಮತ್ತು ಅವರ ಮಕ್ಕಳ ಸಂತತಿಯನ್ನು ಕೂಡ ಅವರ ಅಧೀನದಲ್ಲಿ ಇರಬೇಕಾಗಿರ್ತಕ್ಕಂಥ ಒಂದು ಅನಿಷ್ಟ ಪದ್ಧತಿ ಇತ್ತು. ಈಗಿನ ವಾತಾವರಣದಲ್ಲಿ ನಾವು ಪ್ರಜಾಪ್ರಭುತ್ವ ಒಂದು ರಾಷ್ಟ್ರ, ಒಂದು ಸಮಾನತೆಯ ದೃಷ್ಟಿಯಿಂದ ಸಂವಿಧಾನವನ್ನ ನಾವು ರಚಿಸಿಕೊಂಡು ಇವತ್ತು ಆಡಳಿತದಲ್ಲಿ ನಾವಿದ್ದೇವೆ. ಈ ಸ್ಪಷ್ಟವಾಗಿ ಸಂವಿಧಾನದ ಆರ್ಟಿಕಲ್ ಹದಿನೇಳು ಮತ್ತು ಇಪ್ಪತ್ಮೂರು, ಇಪ್ಪತ್ನಾಲ್ಕು ಇವತ್ತು ಇಂಥ ಜೀತ ನಿರ್ಮೂಲನಾ ಪದ್ಧತಿ, ಜೀತ ದಾಳು ಪದ್ಧತಿಯನ್ನ ಸಂಪೂರ್ಣವಾಗಿ ತೆಗೆದುಹಾಕ್ಬೇಕು, ಮಾನವ ಕಳ್ಳ ಸಾಗಣೆಯನ್ನ ತೆಗೆದುಹಾಕ್ಬೇಕು. ಅದೇ ರೀತಿಯಾಗಿ ಇಂಥ ಅಮಾನವೀಯ ಕೃತ್ಯಗಳನ್ನ ಯಾರು ಒಬ್ಬರ ಮೇಲೆ ಇನ್ನೊಬ್ರು ಕೂಡ ದೌರ್ಜನ್ಯ ಮಾಡಬಾರ್ದನ್ನ ದೃಷ್ಟಿಯಿಂದ ಈ ಒಂದು ಜೀತ ನಿರ್ಮೂಲನಾ ಪದ್ಧತಿ ಕಾಯ್ದೆಯನ್ನ ಎರಡ್ ಸಾವಿರದ ಸಾರಿ ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ಈ ದಿನ ಫೆಬ್ರವರಿ ಒಂಬತ್ತರಂದು ನಮ್ಮ ಕೇಂದ್ರ ಸರ್ಕಾರ ಜಾರಿಗೆ ಬಂತು. ಇವತ್ತು ಇಂದಿನ ಕಾಲದಲ್ಲಿ ಭೂ ಹಿಡುವಳಿದಾರರು ದುರ್ಬಲರನ್ನ ಸೇವೆಗೆ ವಹಿಸಿಕೊಂಡಿದ್ರು. ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಈ ಕಾಫಿ ಪ್ಲಾಂಟೇಶನ್ ನಲ್ಲಿ, ಅದೇ ರೀತಿಯಾಗಿ ಇಟ್ಟಿಗೆ ಕಾರ್ಖಾನೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ದುರ್ಬಲರನ್ನ ಅಧೀನದಲ್ಲಿ ಇಟ್ಕೊಂಡು ಒಂದು ಜೀತ ಒಂದು ಪದ್ಧತಿಯನ್ನ ಕಾಣಿಸ್ತಕ್ಕಂಥದ್ದನ್ನ ನಾವು ಕಾಣಿಸ್ತಾ ಇದೀವಿ. ಇವತ್ತು ಇಂತಹ ಪದ್ಧತಿಯನ್ನ ನಾವೆಲ್ಲರೂ ಕೂಡ ಈ ಕಾನೂನಿನಲ್ಲಿ ಎಲ್ಲರೂ ಸಮಾನರು, ಎಲ್ಲರಿಗೂ ಕೂಡ ಬದುಕ್ತಕ್ಕಂಥ ಹಕ್ಕು ಇದೆ, ಅವರ ಹಕ್ಕನ್ನ ಯಾರು ಕಸ್ಕೊಳ್ಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಸಾರ್ವಜನಿಕರಿಗೆ ಒಂದು ತಿಳುವಳಿಕೆಯ ಜಾತವನ್ನ ಮಾಡ್ಬೇಕು, ಅವ್ರಿಗೆ ಅವೇರ್ನೆಸ್ ಬರ್ಬೇಕಂತ ಹೇಳಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ತಮ್ಮೆಲ್ಲ.